ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಪ್ರಸಕ್ತ ಸಾಲಿನಲ್ಲಿ ರಾಜ್ಯ ಸರ್ಕಾರದ ಮೂಲಕ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳುವ ಸಲುವಾಗಿ ಐವತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗಲಿದೆ ಎಂದು ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಹೇಳಿದರು. ಅವರು ತಾಲೂಕಿನ ಶಿವಪುರ ಗ್ರಾಮದ ಸಾಮಾನ್ಯ ವರ್ಗದ ಬೀದಿಯಲ್ಲಿ ಕೆಆರ್ಡಿಸಿಎಲ್ ನಿಗಮದ ವತಿಯಿಂದ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗ್ರಾಮ ಸಂಪರ್ಕ ರಸ್ತೆಯನ್ನು ಅಭಿವೃದ್ಧಿಪಡಿಸುವ ಕಾಮಗಾರಿ ಕೆಲಸಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಿ ನಂತರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಜಗದೀಶ್ ಮೂರ್ತಿ, ಎಚ್ ಎಸ್ ನಂಜುಂಡ ಪ್ರಸಾದ್, ಎಸ್ ಆರ್ ರಾಜಶೇಖರ್, ಎಚ್ ಎನ್ ಬಸವರಾಜು, ತೆರಕಣಾಂಬಿ ಮಹಾದೇವಪ್ಪ, ಶಿವಪುರ ಮಹಾದೇವಪ್ಪ ಸೇರಿದಂತೆ ಪುರಸಭಾ ಅಧ್ಯಕ್ಷರಾದ ಮಧುಸೂದನ್, ಎಪಿಎಂಸಿ ಅಧ್ಯಕ್ಷರಾದ ಆರ್ ಎಸ್ ನಾಗರಾಜು ಸೇರಿದಂತೆ ಕೆಆರ್ಡಿಸಿಎಲ್ ನಿಗಮ ಎ ಡಬಲ್ ಇ ಪ್ರಸನ್ನಕುಮಾರ್, ಸಮಾಜ ಕಲ್ಯಾಣ ಇಲಾಖೆಯ ಮೋಹನ್, ಸಿಬ್ಬಂದಿ ಶೇಖರ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ಹಾಜರಿದ್ದರು.
ಹಾ, ಇವ್ರು ಅಲ್ಲಿ ಬರಲ್ಲ ಅವರು, ಅಲ್ಲಿಗೆ ಇರ್ತಾರೆ. ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಶಿವಪುರದ ಗ್ರಾಮದಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಅಡಿಯಲ್ಲಿ ಜನರಲ್ ರೋಡ್ಸ್ಗೆ ಮೂವತ್ತು ಲಕ್ಷದ ಅನುದಾನವನ್ನು ಹಾಕಿ ಇವತ್ತು ಅದಕ್ಕೆ ಗುದ್ಲಿ ಪೂಜೆ ಮಾಡಿದ್ವಿ. ಜೊತೆಗೆ ಅಂಬೇಡ್ಕರ್ ಭವನದ ಉದ್ಘಾಟನೆ ಇಟ್ಕೊಂಡಿದ್ವಿ. ಇನ್ನು ಇವತ್ತು ಈ ಗ್ರಾಮಕ್ಕೆ ಭೇಟಿ ಕೊಟ್ಟಂತ ಸಮಯದಲ್ಲಿ ಉಪ್ಪಾರ ಸಮುದಾಯ ಭವನದ ಒಂದು ಫುಲ್ ಕಂಪ್ಲೀಟ್ ಮಾಡ್ಕೊಡ್ಬೇಕು ಅಂತ ಮನವಿ ಕೊಟ್ಟಿದ್ದಾರೆ. ಜೊತೆಗೆ ಆ, ಅಂಬೇಡ್ಕರ್ ಭವನ ಆದಿಜಾಂಬರ ಬೀದಿಯಲ್ಲಿ ಒಂದು ದೇವಸ್ಥಾನದ ಕಾಮಗಾರಿಗೆ ಮತ್ತು ರಸ್ತೆಗಳು ಕೇಳಿದ್ದಾರೆ. ಜೊತೆಗೆ ಇವತ್ತೇನು ಅಂಬೇಡ್ಕರ್ ಭವನನ ಉದ್ಘಾಟನೆ ಮಾಡ್ತೀವಿ, ಅಲ್ಲೂ ರಸ್ತೆಗಳಾಗಬೇಕು ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಮಾಡ್ಕೊಡ್ತೀವಿ. ಜೊತೆಗೆ ನಮ್ಮ ಇಲ್ಲಿ ಜನರಲ್ ರೋಡ್ಸ್ಗೆ ಹೆಚ್ಚಿನ ಅನುದಾನ ಬೇಕು ಅಂದರೆ ಬರ್ತಕ್ಕಂಥ ಅನುದಾನನ ಹಂತ ಹಂತವಾಗಿ ಹಾಕಿ ಮಾಡ್ತೀವಿ.